ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘ ಹಾಗೂ ಗದಗ ಜಿಲ್ಲಾ ಸಂಘ ಸಹಯೋಗದಲ್ಲಿ ನಡೆದ ಸಂಘದ ಮೂವತ್ತೆರಡನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಮಹಿಳಾ ಸಮಾವೇಶಕ್ಕೆ ಹರಿದು ಬಂದ ಜನಸಾಗರವನ್ನು ಉದ್ದೇಶಿಸಿ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ hk patil ಸಾಹೇಬರು ಮಾತನಾಡಿ, ಪಿಂಜಾರ ಸಮುದಾಯದವರು ಯಾವುದೇ ಕಾರಣಕ್ಕೂ ಅನಕ್ಷರಸ್ಥರಾಗಬಾರದು ಎಂದು ತಿಳಿಸಿದರಲ್ಲದೆ, ಒಂದು ಕೋಟಿ ರೂಪಾಯಿ ಭವನದ ನಿರ್ಮಾಣಕ್ಕೆ ಹೊಸಪೇಟೆಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಹಿಂದಿರುಗಿಸುವುದಾಗಿ ತಿಳಿಸಿದರಲ್ಲದೆ, ಪಿಂಜಾರ ನಿಯೋಗವನ್ನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸುವುದಾಗಿ ತಿಳಿಸಿದರು. ಸಚಿವರ ಮಾತಿಗೆ ಸಭೆಯಲ್ಲಿ ಚಪ್ಪಾಳೆಗಳ ಮಹಾಪೂರವೇ ಹರಿದು ಬಂತು.
ಈ ವೇದಿಕೆ ಮುಖಾಂತರ ನಮ್ಮ ಹಿರಿಯರಿಗೆ ಹೇಳ್ತೀನಿ, ಅದನ್ನು ಇಪ್ಪತ್ತೈದು ಗುಂಟೆದ್ದು ಹೆಂಗೆ ಮಾಡ್ಬೇಕಂತೇಳಿ ಏನು ಮಾಡ್ಬೇಕಂತೇಳಿ ಚಲೋ ಹೆಂಗೆ ಪ್ಲ್ಯಾನ್ ಮಾಡೋದು. ಈ ವರ್ಷ, ಈ ಆರ್ಥಿಕ ವರ್ಷ ಮುಗಿಯೋದ್ರೊಳಗೆ ನಿಮ್ಗೆ ಒಂದು ಕೋಟಿ ರೂಪಾಯಿ ಆ ಭವನವನ್ನು ಕಟ್ಟೋದಕ್ಕೆ ಸರ್ಕಾರದಿಂದ ಹಾಗೂ ನನ್ನ ಶಾಸಕರ ನಿಧಿಯಿಂದ ಒಂದು ಕೋಟಿಗೆ ಹಿಂಗೆ ನೀವು ಘೋಷಣೆ ಹೊಡ್ಯಾಕತ್ತಿದ್ರೆ ನೀವು ದಯಮಾಡಿ ಆ ಭವನವನ್ನು ಕಟ್ಟಿಸುವಂಥ ಕೆಲಸ ಬೇಗ ಪ್ರಾರಂಭ ಮಾಡಿರಿ. ಈಗ ಸಂಕನೂರವರು ನಿಮ್ಗೆ ಹೇಳಿದ್ರು, ಮುಂಜಾನೆ ಬಾ ಅಂತ ಹೇಳಿದ್ರು. ಅವ್ರು ಮತ್ತೆ ನೀವೇನು ಕೇಳ್ತಾ ಇದ್ದೀರಿ ಇದ್ರೊಳಗೆ, ಏ ಅದು ಸರಿ ಅಲ್ಬಿಡಿ ನಿಮ್ದು ಅಂತ ಅನ್ನುವಂಥದ್ದಿಲ್ಲ. ನಾವೇನು ನೋಡುವಾಗ ಬ್ಯಾಡ್ ತಡಿ ಈಗ ಇದನ್ನು ತಡ್ಕೊಡ್ರಿ ಅಂತಂದ್ರೆ ಹೇಳೋದಾದ್ರೂ ನಿಮ್ಗೆ ಹೇಳ್ತೀವಿ. ಈ ಮಾತು ಇವನ್ನ ಕೇಳೋಣ ಅಂಥೇಳಿ ನಾವು ನಿಮ್ಮ ಹದಿನೈದು ಮಂದಿ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ನಿರ್ಣಯ ಮಾಡಿ ನಿಮ್ಮ ಡೆಲಿಗೇಷನನ್ನು, ನಿಮ್ಮ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಇವತ್ತೇನು ಸಮಾವೇಶ ಕೂಡಿದಿರಿ, ಈ ಒಂದು ಜನಸಾಗರದಂತೆ ಏನು ಜನ ಸೇರಿದ್ದೀರಿ, ನಿಮ್ಮ ನಿರ್ಣಯವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡೋದ್ರೊಳಗೆ ನಾವು ನಮ್ಮದು ಹೋರಾಟವನ್ನು ಮಾಡ್ತೀವಿ. ನಾವು ನಿಮಗೇನು ಅನುಕೂಲ ಆಗಬೇಕು ಆ ಅನುಕೂಲತೆಯನ್ನು ಮಾಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇವತ್ತು ಮುಖ್ಯಮಂತ್ರಿಗಳು ಇಲ್ಲಿಗೆ ಬರಬೇಕಾಗಿತ್ತು, ಬರಬೇಕು ಅಂಥೇಳಿ ಅವ್ರದ್ದು ಬಲವಾದ ಇಚ್ಛೆ ಇತ್ತು.
ನಿಮ್ಗೆ ಮೀಸಲಾತಿಯೊಳಗೆ ಸ್ಪಷ್ಟತೆ ಬೇಕಾಗ್ಯದ. ಇವೆರಡು ಭಾಳ ಮಹತ್ವದ್ದು. ಇವೆರಡೂ ಯಾಕೆ ಆಗಲಿಲ್ಲ ಇಲ್ಲಿವರೆಗೆ ಅಂತಂದ್ರೆ ನಿಮ್ಮ ಹೋರಾಟದಲ್ಲಿ ಕೊರತೆ ಇದೆ. ನಿಮ್ಮ ಹೋರಾಟದಲ್ಲಿ ಕೊರತೆ ಯಾಕೈತಿ ಅಂದ್ರೆ ನಿಮ್ಮ ಸಮುದಾಯದಲ್ಲಿ ಶಿಕ್ಷಣ ಒತ್ತು ಕೊಟ್ಟಿಲ್ಲ ನೀವು. ನೀವೆಲ್ಲರೂ ಒಪ್ತೀರಿ ಅಂತ ತಿಳ್ಕೊತೇನೆ ನಾನು. ಶಿಕ್ಷಣಕ್ಕೆ ಅಗದಿ ಕಡಿಮೆ ಒತ್ತು ಕೊಟ್ಟಿರ್ತಕ್ಕಂಥ ಸಮುದಾಯ ಯಾವ್ದಾರ ಇದ್ರೆ ಅದು ನದಾಫ್ ಸಮುದಾಯ. ನದಾಫ್ ಸಮುದಾಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಂತರ ಅತ್ಯಂತ ಹಿಂದುಳಿದಿರ್ತಕ್ಕಂಥ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯ ನದಾಫ್ ಪಿಂಜಾರ್ ಸಮುದಾಯ. ಅದಕ್ಕೆ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಇದನ್ನು ಒಬ್ಬರು ಇಬ್ಬರು ಅಲ್ಲ, ನಿಮ್ಮ ಕುರಾನನೇ ಹೇಳ್ತತಿ, ಇಖ್ರ, ಆ ಅಕ್ಷರ, ಆ ಶಿಕ್ಷಣ, ಆ ಜ್ಞಾನ ಅಲ್ಲಿಂದ ಪ್ರಾರಂಭ. ಆದಾಗ್ಯೂ ನಾವು ಶಿಕ್ಷಣ ಪಡೆಯುವಲ್ಲಿ ವಿಫಲರಾಗಿದ್ದೇವೆ. ಏನೂ ಅನಾನುಕೂಲತೆ ಇಲ್ಲ. ನಿಮ್ಮ ಮಕ್ಕಳಿಗೆ ಅಂಗನವಾಡಿ ಅದಾವು, ಪ್ರೀ ಸ್ಕೂಲ್ ಅದಾವು, ಸ್ಕೂಲ್ ಅದಾವು, ಕನ್ನಡ ಸ್ಕೂಲ್ ಅದಾವು, ಇಂಗ್ಲೀಷ್ ಸ್ಕೂಲ್ ಅದಾವು, ಹೈಸ್ಕೂಲ್ ಅದಾವು, ಕಾಲೇಜ್ ಅದಾವು, ಸ್ಕಾಲರ್ಶಿಪ್ ಐತಿ. ಅದರ ಜೊತೆಗೆ ಹಾಸ್ಟೆಲ್ಗಳದಾವು, ಸರ್ಕಾರಿ ಹಾಸ್ಟೆಲ್ಗಳು. ಯಾವುದೂ ತೊಂದರೆ ಇಲ್ಲ, ಯಾವುದೂ ಕೊರತೆ ಇಲ್ಲ. ಇಂಥ ಪರಿಸ್ಥಿತಿಯನ್ನು ತಾವು ಸರಿಯಾಗಿ ಬಳಕೆ ಮಾಡಿಕೊಂಡು ದಯಮಾಡಿ ನಿಮ್ಮ ಮೊದಲ ಆದ್ಯತೆ ಇವತ್ತಿನ ಈ ಸಮಾವೇಶದೊಳಗೆ ಏನರ ನೀವು ನಿರ್ಣಯ ತಗೋಬೇಕು ಅಂದ್ರೆ ಇಲ್ಲಿ ಬಂದವರೆಲ್ಲರೂ ಸಂಕಲ್ಪ ಮಾಡಬೇಕು, ಪ್ರತಿಜ್ಞೆ ಮಾಡಬೇಕು. ನಮ್ಮ ಸಮುದಾಯದ ಯಾವ ಒಬ್ಬ ಮಗು ಮುಂದೆ ಅನಕ್ಷರಸ್ಥ ಆಗೋದೇ ಇಲ್ಲ, ಆಗೋದಕ್ಕೆ ಬಿಡೋದಿಲ್ಲ ಅಂತೇಳಿ ನಿರ್ಣಯ ಮಾಡಿದರೆ ಅಂದ್ರೆ ಈ ಸಮಾವೇಶ ಮಾಡಿದ್ದು ಸಾರ್ಥಕ ಆಗ್ತದೆ. ಮಾಡಬೇಕು, ದಯಮಾಡಿ ಮಾಡಿ. ಅದರ ಜೊತೆಗೇ ಒಂದು ಕಾಲ ಇತ್ತು, ನೀವು ಎಲ್ಲರೂ ಓಡಾಡ್ತಿದ್ರಿ, ಏ ಹೌದ್ರಿ ಖರೆ, ಎಲ್ಲಿ ಮನೆತನ ನಡೆಯಂಗಿಲ್ಲ, ಮಕ್ಕಳನ್ನ ಸಾಲಿಗೆ ಕಳಿಸಿದ್ರೆ ಕಳೆಕರ ಒಂದಿಷ್ಟು ಹೊಕ್ಕಿವಿ, ಅದು ನಿಲ್ತೈತಿ. ಯಾಕ್ರಿ ಈಗ ನೀವು ಹಂಗನ್ನಕ್ಕೆ ಹೋಕ್ಕಿರಿ? ನಿಮ್ಮ ಮನೆಗೆ ಒಂದನೇ ತಾರೀಕಿಗೆ ಗೃಹಲಕ್ಷ್ಮಿ ರೊಕ್ಕ ಬಂದು ಸಿಗ್ತೈತಿ, ನೀವೇನು ಕರೆಂಟ್ ಬಿಲ್ ಕಟ್ಟಬೇಕಾಗಿಲ್ಲ, ಊಟಕ್ಕೇನು ಚಿಂತೆ ಮಾಡಬೇಕಾಗಿಲ್ಲ, ಅನ್ನ ಭಾಗ್ಯ ಐತಿ, ಏಕೆ ಯಾಕೆ ಚಿಂತೆ ಮಾಡ್ತೀರಿ?
ದಯಮಾಡಿ ನಿಮಗೆ ಬರ್ತಕ್ಕಂಥ ಈ ಅನುಕೂಲತೆಯನ್ನು ಸದುಪಯೋಗ ಮಾಡಿಕೊಂಡು ನಿಮ್ಮ ಮಕ್ಕಳ ಶಿಕ್ಷಣ, ಆರೋಗ್ಯವನ್ನು ಕಾಪಾಡಬೇಕು ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ನಿಗಮದ ವಿಷಯ ಹಾಗೂ ಮೀಸಲಾತಿ ವಿಷಯ. ಬಹುಶಃ ಪಿಂಜಾರ್ ಇತಿಹಾಸದೊಳಗನ ನದಾಫ್ ಸಮುದಾಯದ ಸಭೆಯೊಳಗನ ಅತಿ ಹೆಚ್ಚು ಜನ ಒಂದು ಸಮಾವೇಶದಲ್ಲಿ ಸೇರಿದ್ದು ಅದು ಗದಗಿನ ಈ ಸಭೆಯೊಳಗ ಅಂತ ಹೇಳಿದ್ರೆ ತಪ್ಪಾಗೋದು. ಖರೇನೆ ಖುಷಿ ಆಗೋರು, ಸಂತೋಷ ಪಡೋರು ಯಾರು ಅಂದ್ರೆ ಇಬ್ರಾಹಿಂ ಸಾಹೇಬ. ಇಬ್ರಾಹಿಂ ಸಾಹೇಬ. ನಾನು ನಿಮ್ಮ ಸಮುದಾಯದ ಅಭಿಮಾನಿ. ನನಗೆ ಭಾವನಾತ್ಮಕವಾಗಿ ನಿಮ್ಮ ಸಮಾಜದ ಬಗ್ಗೆ ಯಾಕೆ ಅಭಿಮಾನ ಅಂದ್ರೆ, ನಮ್ಮ ಅವ್ವನ ನಂತರ ನಾ ಯಾರ್ದಾರ ತೊಡಿ ಮೇಲೆ ಆಡಿದ್ದೆ ಅಂದ್ರೆ ಅದು ನಮ್ಮೂರಾಗ ರಾಜಮ್ಮ ಅಂತ ಇದ್ಲು, ಪಿಂಜಾರ್ ರಾಜಮ್ಮ, ಆಕಿ ತೊಡಿ ಮೇಲೆ ಆಡಿದ್ದೆ. ನಮ್ಮವ್ವ ಬ್ಯಾಡ ಬ್ಯಾಡ ಎಲ್ಲಿ ಹೋಗ್ತಿದ್ದಿ, ಯಾಕೆ ಹೋಗ್ತಿದ್ದಿ, ಏನ್ ಮಾಡ್ತಿದ್ದಿ ಅಂತ ಅಂದ್ರೂ ಸಹಿತ ಆ ರಾಜಮ್ಮನ ಮನ್ಯಾಗ ಮಾವಿನ ಹಣ್ಣು ಅಡಿ ಹಾಕಿರ್ತಿದ್ರು. ಅದಕ್ಕೆ ತಪ್ಪಿಸಿ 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 ಅಲ್ಲೇನೆ ಇರ್ತಿದ್ದೆ ನಾನು. ಆವಾಗ ನನ್ನ ಸಂಬಂಧ ನಿಮ್ಮ ಸಮುದಾಯ, ನೀವು ಪ್ರವಾಸೋದ್ಯಮ ಇಲಾಖೆಯಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಿ ಆಗಿತ್ತು. ಆ ಮಂಜೂರಿ ಆಗಿರ್ತಕ್ಕಂಥ ಕಾಗದವನ್ನು ಸಹಿತ ನನಗೆ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅದೇನು ಎಪ್ಪತ್ತೈದು ಲಕ್ಷ ರೂಪಾಯಿ ನಿಮಗೆ ಸ್ಯಾಂಕ್ಷನ್ ಆಗಿತ್ತು, ಅದು ವಾಪಸ್ ತಗೊಂಡಿದ್ವಿ ಅಂದ್ರೆ ಮತ್ತೆ ಅದನ್ನು ನಿಮಗೆ ವಾಪಸ್ ಕೊಡು ಭರವಸೆಯನ್ನು ನಾನು ನಿಮಗೆ ಕೊಡ್ತೇನೆ. ಈ ತಿಂಗಳ ಡಿಸೆಂಬರ್ ಮುಕ್ತಾಯ ಆಗೋಕ್ಕಿಂತ ಮೊದಲಕ್ಕೆ ಹೊಸಪೇಟೆಗೆ ನಿಮಗೇನು ಎಪ್ಪತ್ತೈದು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ವಿ, ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಆ ಕ್ಯಾನ್ಸಲ್ ಆಗಿದ್ದನ್ನು ಮತ್ತೆ ನಿಮ್ಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು.